ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದಲ್ಲಿಂದು ಆಯೋಜಿಸಿದ್ದ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ವೀಕ್ಷಣೆಯ ಕಾರ್ಯಕ್ರಮವನ್ನು ಕೇಂದ್ರ ಸಚಿವ ವಿ.ಸೋಮಣ್ಣ ಚಾಲನೆ ನೀಡಿದರು. ಈ ವೇಳೆ ರಾಜ್ಯದ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ, ಸಂಸದ ಡಾ ಕೆ ಸುಧಾಕರ್, ಶಾಸಕ ಧೀರಜ್ ಮುನಿರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಲವತ್ತು
ಬಳಿಕ ವಿ.ಸೋಮಣ್ಣ, ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಯ ಇಪ್ಪತ್ತನೇ ಕಂತಿನಲ್ಲಿ ದೇಶಾದ್ಯಂತ ಇಪ್ಪತ್ತು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗಿದ್ದು, ಇದರಲ್ಲಿ ರಾಜ್ಯದ ಪಾಲು ಎಂಟುನೂರ ಎಪ್ಪತ್ತೈದು ಕೋಟಿ ರೂಪಾಯಿ. ರಾಜ್ಯದ ನಲವತ್ಮೂರು ಲಕ್ಷಕ್ಕೂ ಹೆಚ್ಚು ರೈತರು ಯೋಜನೆಯ ಲಾಭ ಪಡೆದಿದ್ದಾರೆ ಎಂದು ತಿಳಿಸಿದರು. ರಾಜ್ಯಕ್ಕೆ ಅನುಕೂಲ ಆಗುವ ರೀತಿ ಭದ್ರಾ ಮೇಲ್ದಂಡೆ ಮತ್ತು ಎತ್ತಿನಹೊಳೆ, ನೇತ್ರಾವತಿ ತಿರುವು ಯೋಜನೆಗಳ ಜಾರಿ ಕುರಿತು ಕೇಂದ್ರ ನೀರಾವರಿ ಸಚಿವರಿಗೆ ಮನವಿ ಮಾಡಲಾಗುವುದು ಎಂದರು.
ರೈತರಿಗೋಸ್ಕರವಾಗಿ ಕೊಡ್ತಾ ಇರ್ತಕ್ಕಂಥ ಹಣ, ಕೊಟ್ಟಿರ್ತಕ್ಕಂಥ ಹಣ ಹದಿನೆಂಟು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಪಾಯಿಂಟ್ ಮೂರು ಆರು ಕೋಟಿ ರೂಪಾಯಿಗಳನ್ನ ಇಲ್ಲಿವರೆಗೂ ಕೂಡ ಇಪ್ಪತ್ತನೇ ಕಂತನ್ನು ಸೇರಿ ನಾವು ಇಷ್ಟು ಹಣವನ್ನ ಹದಿನೆಂಟು ಸಾವಿರಕ್ಕೂ ಮೇಲ್ಪಟ್ಟು ಕೋಟಿ ಹಣವನ್ನ ನಾವು ಇಲ್ಲಿವರೆಗೂ ಕೂಡ ಮಾಡ್ತಾ ಇದ್ದೀವಿ. ಇದರಲ್ಲಿ.
ಕೆಎಚ್ ಮುನಿಯಪ್ಪ, ಕೇಂದ್ರ ಸರ್ಕಾರ ಹಲವು ರೈತಪರ ಯೋಜನೆಗಳನ್ನು ಜಾರಿಗೊಳಿಸುವುದರಿಂದ ಹಲವು ಅನುಕೂಲವಾಗುತ್ತಿದೆ. ರಾಜ್ಯದ ರೈತರ ಸಾಲ ಮನ್ನಾ ಮಾಡುವುದು ಮತ್ತು ಪರಮಶಿವಯ್ಯ ವರದಿಯಂತೆ ಬಯಲು ಸೀಮೆ ಪ್ರದೇಶಗಳಿಗೆ ನೀರಾವರಿ ಯೋಜನೆ ಕಲ್ಪಿಸಬೇಕು ಎಂದು ಹೇಳಿದರು.
ಇದೆ. ಎರಡು ಸಾವಿರ ಟಿ ಎಂ ಸಿಕ್ಕಿಂತ ಹೆಚ್ಚಿನ ನೀರು ಹೋಗಿ ಸಮುದ್ರ ಸೇರ್ತಾ ಇದೆ. ತಾವು ಅದೇ ಇಲಾಖೆ ಸಚಿವರಿಂದ ಇದೊಂದು ಉತ್ತಮವಾದಂಥ ಕೆಲಸವನ್ನು ಮಾಡಿದರೆ ಯಾವ ಮಲೆನಾಡಿನಲ್ಲಿ ಇರುವಂಥ ಯಾವ ರೈತರಿಗಾಗಲಿ ಯಾವ ಪರಿಸರಕ್ಕಾಗಲಿ ಏನಕ್ಕೂ ತೊಂದರೆ ಆಗೋದಿಲ್ಲ.
ಕಿಸಾನ್ ಸಮ್ಮಾನ್
ದೂರದರ್ಶನದೊಂದಿಗೆ ಫಲಾನುಭವಿ ಸೋಮಣ್ಣ, ಎರಡು ಸಾವಿರದ ಹತ್ತೊಂಬತ್ತರಿಂದಲೂ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಯಡಿ ವಾರ್ಷಿಕ ಆರು ಸಾವಿರ ರೂಪಾಯಿ ದೊರೆಯುತ್ತಿದ್ದು ಹೆಚ್ಚು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಇರೋದು ತುಂಬ ಅನುಕೂಲ. ಇದ್ರ ಜೊತೆ ಒಳ್ಳೆ ನಾವು ಹೈನುಗಾರಿಕೆನೂ ಕೂಡ ಮಾಡ್ತೀವಿ. ಈ ಒಂದು ಪಿ ಎಂ ಕಿಸಾನ್ ಬರ್ತಾ ಇರೋದ್ರಿಂದ ನಮ್ಮ ಜೊತೆ ಸರ್ಕಾರ ನಮ್ಮ ಜೊತೆ ಇದೆ, ನಮ್ಗೆ ಅನುಕೂಲ ಮಾಡ್ತದೆ ಅನ್ನೋದು ನನ್ನ ಒಂದು ಖುಷಿ ವಿಚಾರ.
ಮತ್ತೋರ್ವ ರೈತರಾದ ಪದ್ಮಿನಿಗೌಡ, ಕೇಂದ್ರ ಕೃಷಿ ಯೋಜನೆಗಳ ಅನುಕೂಲ ಪಡೆದು ಕೃಷಿಯಲ್ಲಿ ಅಭಿವೃದ್ಧಿ ಕಂಡುಕೊಂಡಿದ್ದೇವೆ ಎಂದರು.
ಅಟರಿ ಹಾಗೂ ಕೆ ವಿ ಕೆ ಆಡೋನಹಳ್ಳಿಯ ಅಧಿಕಾರಿಗಳು ಪ್ರಮುಖ ಕಾರಣರಾಗುತ್ತಾರೆ ಮತ್ತು ಹಾಗೂ ಸರ್ಕಾರದಿಂದ ಸಿಗುತ್ತಿರುವ ಸೌಲಭ್ಯಗಳು, ಅದರ ಯೋಜನೆ ಅಡಿ ವಿವಿಧ ಯೋಜನೆ ಅಡಿಯಲ್ಲಿ ಬರ್ತಿರೋ ನನಗೆ ಸ್ಕೀಮ್ಗಳಿಂದ ನನಗೆ ತುಂಬ ಉಪಯೋಗ ಆಗಿದೆ.
ಎಲ್ಲ
ಕೃಷಿ ಸಖಿ ಪದ್ಮಾವತಿ, ಸರ್ಕಾರದ ರೈತಪರ ಯೋಜನೆಗಳು ಕುರಿತು ಫಲಾನುಭವಿಗಳಿಗೆ ಅರಿವು ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ. ಜೊತೆಗೆ ತಾವು ಕೂಡ ಕಿಸಾನ್ ಸಮ್ಮಾನ್ ಯೋಜನೆಯ ಲಾಭ ಪಡೆದಿರುವುದಾಗಿ ತಿಳಿಸಿದರು.
ಪಿ ಎಂ ಕಿಸಾನ್ ಯೋಜನೆ ಸಂಬಂಧಪಟ್ಟ ರೈತರುಗಳಿಗೆ ನಾವು ಹಳ್ಳಿ ಹಳ್ಳಿಗೂ ಹೋಗಿ ಅವ್ರ ಮನೆ ಭೇಟಿ ಮಾಡಿ ಅವ್ರಿಗೆ ಈ ಥರ ಕೆ ಹೇಳೋದ್ರಿಂದ ತುಂಬ ಅನುಕೂಲ ಆಗಿದೆ. ಹಂಗಾಗಿ ಈಗ ಎಷ್ಟೋ ಜನ ತಗೊಂಡ ಇರೋರು ಸಹ ನಾವು ಮಾಹಿತಿ ಕೊಡೋದ್ರಿಂದ ಎಷ್ಟೋ ಜನ ಇದನ್ನ ಯೂಸ್ ಮಾಡ್ಕೊತಿದ್ದಾರೆ. ಹಾಗಾಗಿ ನಮಗೆ ಈ ಥರ ಕೆಲಸ ಮಾಡೋದಕ್ಕೆ ತುಂಬ ಹೆಮ್ಮೆ ಅನಿಸ್ತಿದೆ ಸರ್.